ಸೊ ಅವರು ಕೆಲವು ದಿನಗಳಿಂದ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದರು ಬೆಂಗಳೂರಲ್ಲಿ. ಬಹುಶಃ ಚಿಕಿತ್ಸೆ ಫಲಕಾರಿ ಆಗದೆ ಆಗಿರ್ಬೋದು. ಭಾಳ ಹಳೆ, ನಾವು ಜೆ ಡಿ ಎಸ್ನಲ್ಲಿದ್ದಂದು ಎಲ್ಲ ಜೊತೆ ಇದ್ದೀವಿ, ಇಂದ ಜೊತೆ ಇದ್ದೀವಿ. ಸುಮಾರು ಮೂವತ್ತು ವರ್ಷಗಳಿಂದ ರಾಜಕೀಯವಾಗಿ ಸಾಮಾಜಿಕವಾಗಿ ಎಲ್ಲ ಒಂದಾಗಿ ಇದ್ದಿದ್ದೀವಿ. ಸೊ ಒಬ್ಬ ಹಿರಿಯ ರಾಜಕಾರಣಿ ಅವರು.
ಮಾಲಿನ್ಯ ಮಂಡಳಿ ಸೌರ ಮಹೋತ್ಸವದ ಬಗ್ಗೆ ಹೇಳೋದಾದ್ರೆ
ಅವೇರ್ನೆಸ್ ಮೂಡಿಸ್ಲಿಕ್ಕೆ ಏನೇನು ಕಾರ್ಯಕ್ರಮ ಆಗ್ತಾ ಇದ್ದೀವಿ ಅಂತ ಅಧ್ಯಕ್ಷರೇ ಖುದ್ದಾಗಿ ಬಂದಿದ್ದಾರೆ. ಅದ್ರ ಬಗ್ಗೆ ಅವರೇ ವಿವರವಾಗಿ ಹೇಳ್ತಾರೆ. ಅಂದರೆ ಏನು ಕಾರ್ಯಕ್ರಮ ಇದೆ, ಮುಂದೆ ನಮ್ಮ ಚಾಲೆಂಜ್ ಏನಿದೆ, ಏನು ಮಾಡಬೇಕಂತ ಸೊ ಅಧ್ಯಕ್ಷರು ಬ್ರೀಫ್ ಮಾಡ್ತಾರೆ.
ಸರ್, ತಾಲೂಕು ಮಟ್ಟದಲ್ಲಿ ಆಗ್ಬೇಕಂತ ಜಾಗೃತಿ ಕಾರ್ಯಕ್ರಮ.
ಸರ್, ಈಗ ಆರು
ಆದಿಂತ ಭಾಳಷ್ಟು ಆಗಬೇಕು. ಯಾಕೆಂದರೆ ನಮಗೆ ಕಸ ವಿಲೇವಾರಿ ದೊಡ್ಡ ಚಾಲೆಂಜ್ ಇದೆ ನಮಗೆ. ಸೊ ಅದು ಒಂದು ಹಂತಕ್ಕೆ ಮುಗಿಸುವಂಥ ಪ್ರಯತ್ನ ಮಾಡಬೇಕಾಗಿದೆ. ಇನ್ನೂ ಭಾಳಷ್ಟು ಕೆಲಸ ಮಾಡಬೇಕಾಗಿದೆ ನಾವು. ಸೊ ಅದು ಮಾಲಿನ್ಯ ನಿಯಂತ್ರಣ ಮಂಡಳಿ ಖಂಡಿತ ಅದ್ರ ಬಗ್ಗೆ ಗಮನ ಹರಿಸ್ತಾರಂತ ನಾವು ಆಶೆಯನ್ನು ಇಟ್ಕೊಂಡಿದ್ದೀವಿ.
ಗುರ್ಲಾಪುರ ರೈತ ಹೋರಾಟದ ಮುಗಿಯುವ ಸಾಧ್ಯತೆ ಇದೆ.
ಸರ್, ಈಗ ಗುರ್ಲಾಪುರದಲ್ಲಿ ಆರು ದಿನ ಆಯ್ತು ಸರ್ ಹೋರಾಟ ಮಾಡಕತ್ತಾರ ರೈತರು.
ಆ ಡಿ ಸಿ ಅವರು ಈಗಾಗಲೇ ಅವ್ರ ಜೊತೆ ನಿರಂತರ ಸಂಪರ್ಕದಲ್ಲಿದ್ದಾರೆ. ಸೊ ಮಾತುಕತೆ ಮಾಡ್ತಿದ್ದಾರೆ. ಸೊ ಅವ್ರಿಗೆ ಅಧಿಕಾರ ಕೊಟ್ಟಿದ್ದೀವಿ ಮುಗಿಸ್ಲಿಕ್ಕೆ. ಸೊ ಅವ್ರೇನು
ಅಂದ್ರೆ ತಾವು ಅಲ್ಲಿ ವಿಸಿಟ್ ಮಾಡ್ಬೇಕು ಅನ್ನೋದು ಅವರು ಒಂದು ಒತ್ತಾಯ ಸರ್.
ಇಲ್ಲ, ನೋಡೋಣ, ಅವಶ್ಯ ಬಿದ್ದರೆ ಮಾಡ್ತೀವಿ. ಈಗಾಗಲೇ ಡಿ ಸಿ ಅವರು ಎರಡು ಮೂರು ಸಾರಿ ಹೋಗಿ ಬಂದಾರೆ ನಮ್ಮ ಪರವಾಗಿ, ಕಾರ್ಖಾನೆ ಪರವಾಗಿ, ಜಿಲ್ಲಾಡಳಿತ ಪರವಾಗಿ. ಅವಶ್ಯ ಬಿದ್ದರೆ ಹೋಗ್ತೀವಿ. ಓಕೆ.
ಬಿಜೆಪಿ ರಾಜ್ಯಾಧ್ಯಕ್ಷ
ಇವತ್ತು ವಿಸಿಟ್ ಮಾಡಿದಾರೆ ಸರ್.
ಮಾಡೋರು ಅದಕ್ಕೆ ಅದ್ರಾಗೇನು ಅದೇ ಎಲ್ಲ ರಾಜಕೀಯ ನಮ್ಮ ನಮ್ಮ ಪಕ್ಷದವರು ಭೇಟಿಯಾಗಿದ್ದಾರೆ, ಶಾಸಕರು ಹೋಗಿದ್ದಾರೆ, ಬಿ ಜೆ ಪಿ ಹೋಗಿದ್ದಾರೆ, ಜೆ ಡಿ ಎಸ್ನವ್ರು ಹೋಗಿದ್ದಾರೆ.
ಯಾಕೆ ಸರ್ ಇಷ್ಟು?
ಸಮಸ್ಯೆ ಗೊಂದಲ ಇದೆ, ಅದು ಸ್ವಲ್ಪ ಗೊಂದಲ ಇದೆ. ಗೊಂದಲ ನಿವಾರಣೆ ಮಾಡಲಿಕ್ಕೆ ಡಿ ಸಿ ಅವರು ಪ್ರಯತ್ನ ಮಾಡ್ತಿದ್ದಾರೆ. ಓಕೆ.
ಸರ್, ಅಲ್ಲ, ತಾವು ಡೆಲ್ಲಿಗೆ ಹೋಗಿಲ್ಲ?
ಇಲ್ಲ ಡೆಲ್ಲಿಗೆ ಇಲ್ಲ, ಅಧ್ಯಕ್ಷ ಎಲ್ಲಾರ.
ಇಲ್ಲ.